ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೊಸ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಬೆಳಗ್ಗೆ ಬೇಗ ಎದ್ದು ಡೋರು ಮತ್ತು ಬಾಗಿಲು ಉದಾಸ್ಲುಗಳು ಎಲ್ಲ ವಿಭೂತಿ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದೆ. ಈ ಥರ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಅಂದರೆ ನಾನು ಕಲರ್ ತುಂಬಿಲ್ಲ, ಹಾಗೆ ಪ್ಲೈನ್ ರಂಗೋಲಿನೇ ಬಿಟ್ಟಿದ್ದೀನಿ, ಕಲರೆಲ್ಲ ಹಾಕಿಲ್ಲ. ಈ ಥರ ಎಲ್ಲ ಡೋರ್ಗೆಲ್ಲ ವಿಭೂತಿ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಅದು ವೈಟು ಡೋರು ಕಾಣಿಸ್ತಾ ಇಲ್ಲ ಅಷ್ಟೇ. ಇದು ತೋರಣ ನಾನೇ ಕಟ್ಟಿರೋದು, ಚೆನ್ನಾಗೈತಾ? ಒಳಗಡೆ ಬಂದು ಮತ್ತೆ ಸ್ನಾನ ಮಾಡಿ ಪೂಜೆ ಎಲ್ಲ ರೆಡಿ ಮಾ ಫೋಟೋ ಎಲ್ಲ ರೆಡಿ ಮಾಡಿ ದೀಪ ಹಚ್ಬಿಟ್ಟು ಪ್ರಸಾದ ಮಾಡೋಣ ಅಂದ್ಬಿಟ್ಟು, ಅಂದರೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಒಳಗಡೆ ಅಡುಗೆ ರೂಮಿಗೆ ಬಂದು ಹೂರ್ಣಕ್ಕೆಲ್ಲ ರೆಡಿ ಮಾಡ್ಕೊಂಡೆ. ಮತ್ತು ಈ ಕಡೆ ಆಲೂಗೆಡ್ಡೆ ಇಟ್ಟಿದ್ದೀನಿ, ಆ ಕಡೆ ಹೆಸ್ರು ಕಾಳು ನೆನೆ ಹಾಕಿದ್ದೆ ಬೇಳೆ ರಾತ್ರಿ, ಕಾಳು ಹುಳಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಅದನ್ನು ಬೇಯಕ್ಕೆ ಇಟ್ಟಿದ್ದೀನಿ. ಈ ಕಡೆ ಆಲೂಗೆಡ್ಡೆ ಬೇಯಕ್ಕೆ ಇಟ್ಟಿದ್ದೀನಿ. ಬೇಳೆ ಎಲ್ಲ ಬೇಯಿಸ್ಕೊಂಡು ಹೂರ್ಣಕ್ಕೆ ರೆಡಿ ಮಾಡ್ಕೊಂಡೆ. ಬೆಲ್ಲ, ಕಾಯಿ, ಆಮೇಲೆ ಏಲಕ್ಕಿ ಕಾಯಿ, ಬೆಲ್ಲ, ತೆಂಗಿನಕಾಯಿ, ಏಲಕ್ಕಿ ಕಾಯಿ ಮತ್ತು ಶುಂಠಿ ಒಂದು ಸ್ವಲ್ಪ ಅದ್ರ ಜೊತೆಗೆ ಹಾಕಿ ಹೂರ್ಣಕ್ಕೆ ರೆಡಿ ಮಾಡ್ಕೊಂಡೆ. ನನ್ನ ಮಗಂಗೆ ಬೇರೆ ಇವತ್ತು ಕೆಲ್ಸಕ್ಕೆ ರಜಾ ಇಲ್ಲ, ಇವತ್ತು ನಾಳೆ ಎರಡು ದಿವಸ ರಜೆ ಕೊಡ್ತೀವಿ ಅಂತ ಹೇಳಿದ್ರಂತೆ ಓನರು. ಯಾಕೋ ರಜೆ ಕೊಟ್ಟಿಲ್ಲ ಅವರು. ಅದಕ್ಕೆ ಕೆಲ್ಸಕ್ಕೆ ಹೋಗ್ತಾನೆ, ಟೈಮ್ ಆಗುತ್ತೆ ಅವನಿಗೆ. ಅವನು ರಾತ್ರಿ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೆಲಸ ಮಾಡ್ತಾನಲ್ಲ, ಸ್ವಲ್ಪ ಸಾಕಾಗ್ಬಿಡುತ್ತೆ, ಎದ್ರು ಎಬ್ಬಿಸೋಕೆ ನನಗೆ ಒಂಥರ ಆಗ್ಬಿಡುತ್ತೆ. ಅದಕ್ಕೆ ಬೆಳಗ್ಗೆನೇ ಪೂಜೆ, ದೇವರು ಬೆಳಗ್ಗೆನೇ ಸ್ವಲ್ಪ ಎಣ್ಣೆ ಹಚ್ಚಿಸ್ಕೊಂಡ ತಲೆಗೆ. ಅಮ್ಮ ತಲೆಗೆ ಎಣ್ಣೆ ಹಚ್ಚಮ್ಮ, ಕಣ್ಣೆಲ್ಲ ಉರಿತವೆ ಅಂದ. ಅದಕ್ಕೆ ತಲೆಗೆ ಎಣ್ಣೆ ಹಚ್ಚಿದ್ದೀನಿ. ಹಂಗೆ ಸ್ನಾನ ಮಾಡ್ಕೊಂಡು ಹೋಗ್ತಾನೆ ಕೆಲಸಕ್ಕೆ. ರೆಸ್ಟ್ ಕೊ ರಜೆ ಕೊಟ್ಟಿದ್ದರೆ ರೆಸ್ಟ್ ಮಾಡೋನು, ರಜೆ ಇಲ್ಲ ಅಂದರೆ ಅವರು ಹತ್ತರಿಂದ ಹತ್ತು ಹೇಳಿದ್ರಂತೆ ರಜೆ ಕೊಡ್ತೀವಿ ಅಂತ, ಯಾಕೋ ರಜೆ ಕೊಟ್ಟಿಲ್ಲ. ಕೆಲಸದಲ್ಲಿ ಹಂಗೆ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಹೋಗ್ತಾನೆ ಇವಾಗ. ಅವ್ನು ಹೋಗೋಷ್ಟೊತ್ತಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವನು ಹೋಗೋಷ್ಟೊತ್ತಿಗೆ ಆದರೆ ಅಡುಗೆ, ಇಲ್ಲಾಂದರೆ ಏನು ಮಾಡಬೇಕೋ ಗೊತ್ತಿಲ್ಲ, ನೋಡೋಣ. ಅವನು ಹೋಗೋಷ್ಟೊತ್ತಿಗೆ ಬೇಗ ಮಾಡೋಣ ಅಂತ ಮಾಡ್ತಿದ್ದೀನಿ. ಆಲೂಗೆಡ್ಡೆ ಬೇಯಿಸಿ ಕೆಳಗೆ ಇಟ್ಕೊಂಡು ಈಗ ಅನ್ನಕ್ಕೆ ಇಕ್ಕಿದ್ದೀನಿ. ಅನ್ನ ಆತೈತೆ. ಆಲೂಗೆಡ್ಡೆ ಬೇಯಿಸ್ಕೊಂಡು ತಣ್ಣೀರಲ್ಲಿ ಹಾಕ್ಬಿಟ್ಟು ಕೆಳಗೆ ಇಟ್ಟಿದ್ದೀನಿ. ಅಂದರೆ ನಮ್ಮ ಮನೇಲಿ ಶೆಲ್ಫಿಲ್ಲ ಮೇಲ್ಗಡೆ ಎಲ್ಲ ಎತ್ತಿಟ್ಕೊಳ್ಳೋಕ್ಕೆ, ಅದಕ್ಕೆ ಎಲ್ಲ ಕೆಳಗನೆ ಜೋಡಿಸ್ಕೋಬೇಕು. ನಾನೇನೋ ಎಲ್ಲ ಏನೋ ಜಾಸ್ತಿ ಮಾಡಲ್ಲ, ಅಂದರೆ ಸಿಂಪಲ್ಲಾಗಿ ಮಾಡ್ತೀನಿ. ಹೂರ್ಣ ಎಲ್ಲ ರೆಡಿ ಮಾಡ್ಕೊಂಡೆ. ಹೂರ್ಣ ಎಲ್ಲ ನಾನು ಮಿಕ್ಸಿಲೇ ರುಬ್ಕೊಂಡಿದ್ದೀನಿ. ಸ್ವಲ್ಪ ಸಣ್ಣ ಜಾರಲ್ಲಿ ಜಾರಲ್ಲಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೀನಿ, ಒಂದು ಅರ್ಧ ಲೋಟ ಹಾಕಿದ್ದೀನಿ ಅಷ್ಟೇ. ನಾನು ಬೇಳೆನ ಜಾಸ್ತಿ ಹಾಕಿಲ್ಲ, ಅದೇ ಖಾಲಿ ಆಗಬೇಕಲ್ವ ಇರೋ ಇಬ್ಬರಿಗಿನ್ನೇನು ಅಂದ್ಬಿಟ್ಟು ಅದಕ್ಕೆ ನಾನು ಅದನ್ನು ಜಾ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅನ್ನ ಆಯ್ ಅನ್ನ ರೆಡಿ ಆಯಿತು. ಕಾಳುಳಿಗೆಲ್ಲ ಕಾಳುಳಿಗೆಲ್ಲ ರುಬ್ಕೊಂಡು ಕಾಳುಳಿ ಕೂಡಿಸಿದ್ದೀನಿ. ಸ್ವಲ್ಪ ಒಗ್ಗರಣೆ ಹಾಕ್ಬೇಕಷ್ಟೇ ಅದಕ್ಕೆ ಇವಾಗ.
ನನ್ನ ಮಗನಿಗೆ ಸ್ವೀಟ್ಗಿಂತ ಖಾರದ ಐಟಮ್ ಅಂದರೆ ಇಷ್ಟ. ಹಪ್ಳ, ಉಪ್ಪು, ಆಮೇಲೆ ಬಜ್ಜಿ, ಬೋಂಡ ಇಂಥದ್ದಾದರೆ ಸ್ವಲ್ಪ ಖಾರದ್ದು ಏನಾದ್ರೂ ಸ್ವಲ್ಪ ತಿಂತಾನೆ. ಪಲ್ಯಗಳಾದರೆ ಅವ್ರಿಗೇನು ಇಷ್ಟ ಬರುತ್ತೋ ಅದನ್ನು ಮಾಡಿಕ್ಬೇಕು ನಾವು. ಸುಮ್ಮನೆ ಮಾಡಿಬಿಟ್ಟು ಮಕ್ಕಳು ತಿನ್ನೋದ್ಮೇಲೆ ಏನು ಚೆಂದ ಹಬ್ಬದಲ್ಲಿ. ನೋಡಿ, ಇವತ್ತು ನನ್ನ ಮಗ ಮನೇಲಿದ್ದಿದ್ರೆ ನಗ್ನಗ್ತಾ ಇಬ್ಬರು ಕೂತ್ಕೊಂಡು ಊಟ ಮಾಡ್ಬೋದಾಗಿತ್ತು. ಅವನಿವಾಗ ಕೆಲ್ಸಕ್ಕೆ ಹೋಗ್ತಾನೆ ಒಬ್ಬಳೇ. ಆದರೂ ಬೆಳಗ್ಗೆ ಸಂಜೆ ಸೈಕಲಾಗ ಓಡಾಡ್ತಾನಲ್ಲ, ಸ್ವಲ್ಪ ಬಿಸಿಲಿಗೂ ಅದಕ್ಕೂ ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟಿದ್ವು ನನ್ನ ಮಗನಿಗೆ. ಅದಕ್ಕೆ ಎಣ್ಣೆ ತಿಕ್ಕಿದ್ದೀನಿ, ಸ್ನಾನ ಮಾಡ್ಕೊತಾನೆ. ಅವನಿಗೆ ಬೆಳಗ್ಗೆ ಎಬ್ಬರಿಸಿ ತೋರಣ ಎಲ್ಲ ಕಟ್ಟಿಸಿಲ್ಲ ನಾನು, ನಾನೇ ಕಟ್ಕೊತೀನಿ. ಅವನು ರಾತ್ರಿ ಹತ್ತುವರೆ ಅನ್ನೋ ಹತ್ತುವರೆ ಆಗುತ್ತೆ, ಹತ್ತು ಹತ್ತುವರೆ ಆಗುತ್ತೆ ಅವ್ನು ಬರುವಾಗ. ಮತ್ತು ಬೆಳಗ್ಗೆ ಪಾಪ ಏನಕ್ಕೆ ಬಿಡು ಅಂತ ನಾನೇ ನಾನೇ ಇದು ಮಾಡಲ್ಲ. ಯಾಕಂದರೆ ಅವ್ನಿಗಿನ್ನೂ ಏಜ್ ಕಮ್ಮಿ, ಅದಕ್ಕೋಸ್ಕರ ಜಾಸ್ತಿ ನಾನೇನು ಪ್ರೆಷರ್ ಇದು ಮಾಡಲ್ಲ ಅವನಿಗೆ. ಅಂದರೆ ಇನ್ನೂ ಅವ್ನಿಗೆ ಹದಿನೇಳು ವರ್ಷ ಅಷ್ಟೇ, ಹಂಗಾಗಿ ನಾನು ಇನ್ನೂ ಅವನಿಗೇನು ಜಾಸ್ತಿ ಇದು ಮಾಡಲ್ಲ. ಅಂಥದ್ರಲ್ಲೂ ಕೆಲ್ಸಕ್ಕೆ ಹೋಗ್ತಾನೆ, ಏನೋ ಒಂದು ಜವಾಬ್ದಾರಿ ತಗೊಂಡವನೇ ಮನೆಯಲ್ಲಿ. ಅದೊಂದು ಕೆಲ್ಸಕ್ಕೆ ಹೋಗ್ತಾನಲ್ಲ, ಹಬ್ಬದಲ್ಲೂ ಸಹ ರಜೆ ಇಲ್ದಂಗೆ ಕೆಲಸ ಮಾಡ್ತಾನೆ. ನಾನೇನು ಏನು ಅಂದರೆ ಅವನು ಕಾಲೇಜಿಗೆ ಹೋಗ್ಬೇಕಲ್ವ, ಫೀಸ್ಗೆಲ್ಲ ಆಗೋಲ್ಲ ಅಂದ್ಬಿಟ್ಟು ಕೆಲ್ಸಕ್ಕೆ ಕಳಿಸ್ತಾ ಇರೋದಷ್ಟೇ. ನಾನು ಸುಮ್ಮನೆ ಅಂತಲ್ಲ, ಮನೇಲಿ ಸುಮ್ಮನೆ ಕೂತ್ಕೊಂಡು ಕಾಲ ಕಳೆಯೋ ಬದಲು ಮಕ್ಕಳು ಮೊಬೈಲ್ ನೋಡ್ಕೊಂಡು ಕೂತಿರ್ತಾನೆ ಅಂತೇಳಿ ನಾನು ಕೆಲ್ಸಕ್ಕೆ ಹಾಕಿರೋದಷ್ಟೇ ಅವನಿಗೆ. ಅವನು ಜವಾಬ್ದಾರಿ ಇವಾಗ ಕೆಲ್ಸಕ್ಕೆ ಹೋಗ್ತಾನಲ್ವ, ಅದು ಅವನಿಗೆ ಜವಾಬ್ದಾರಿನೇ ಅಲ್ವಾ. ಅಂದರೆ ಅವನು ಯಾರ ಜೊತೆ ಸೇರೋದು ಏನು ಮಾಡಲ್ಲ, ಮನೇಲಿ ಯಾವಾಗಲೂ ಒಂಟಿಯಾಗಿರ್ತಾನೆ ಅಂತ ಕೆಲ್ಸಕ್ಕೆ ಕಳಿಸಿರೋದಷ್ಟೇ. ನಾನು ಇರಲ್ಲ, ಹೊರಗಡೆ ಕೆಲ್ಸಕ್ಕೆ ಹೋಗ್ತೀನಿ, ಅವನು ಸುಮ್ಮನೆ ಕೂತ್ಕೊಂಡು ಮೊಬೈಲ್ ನೋಡ್ತಾನೆ ಅಂದ್ಬಿಟ್ಟು ನಾನು ಕೆಲ್ಸಕ್ಕೆ ಹಾಕಿರೋದು ಅವನ್ನ. ಅವನು ಇವಾಗ ಕೆಲ್ಸಕ್ಕೆ ಹೋಗ್ತಾನೆ, ಹಂಗಾಗಿ ಅವ್ನಿಗಿವಾಗ ಇವತ್ತು ನೋಡಿ ಅವ್ನಿಗೆ ಹಬ್ಬಕ್ಕೆ ರಜೆನೂ ಇಲ್ಲ. ಆದರೂ ಬೇಜಾರು ಮಾಡ್ಕೊಳ್ಳಲ್ಲ ಅವನು, ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಅವನೇ ಹೇಳ್ತಾನೆ, ಅಯ್ಯೋ ಹೋಗಮ್ಮ ಮನೆ ಹತ್ರ ಯಾರು ಇರ್ತಾರೆ ಅಂತಾನೆ ಅವನೇನು ಹಂಗೆ ಅವನೇ ತಾನೆ. ನೋಡಿ, ಕಾಳುಳಿ ರೆಡಿ ಆಯಿತು ನನಗೆ. ಮತ್ತು ನಾನು ಜಾಸ್ತಿ ಸಿಂಪಲಾಗಿ ಏನು ಮಾಡ ಏನೋ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೆಸ್ರುಬೇಳೆ ನೆನೆ ಹಾಕಿದ್ದೀನಿ, ಹೆಸ್ರುಬೇಳೆ, ಒಬ್ಬಟ್ಟಿನ ಸಾರು ಮತ್ತು ಕಾಳುಳಿ, ಆಲೂಗೆಡ್ಡೆ ಪಲ್ಯ ಅಷ್ಟೇ ಮಾಡೋದು. ಒಬ್ಬಟ್ಟು ಅನ್ನ ಮಾಡ್ತೀನಿ ಅಷ್ಟೇ ಒಂದು ಸ್ವಲ್ಪ ಸಾಂಬಾರಿಗೆ. ಅಷ್ಟು ಬಿಟ್ಟರೆ ಜಾಸ್ತಿ ಇನ್ನೇನು ಮಾಡೋಕ್ಕೋಗಲ್ಲ. ಅವ್ನು ಹೋಗೋಷ್ಟೊತ್ತಿಗೆ ರೆಡಿ ಆಗಲ್ಲ ಅನಿಸುತ್ತೆ ಅಡುಗೆ, ಯಾಕಂದರೆ ಅವು ಇನ್ನೂ ಐತೆ ಮಾಡೋದು ಎಲ್ಲ ನನಗೆ. ಇನ್ನೂ ಏನು ಸ್ವಲ್ಪ ಅನ್ನ ಆಲೂಗೆಡ್ಡೆ ಅಷ್ಟೇ ಆಗಿರೋದು. ನೋಡಿ, ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಮಗ ಹೋಗೇ ಬಿಟ್ಟ. ಅವನು ತಿಂಡಿ ಅಲ್ಲೇ ಹೊರಗಡೆ ಏನೋ ತಿನ್ಕೊಂಡು ಹೋಗ್ತೀನಮ್ಮ ಅಂತೇಳಿ ಹೋದ. ಫೋನ್ಪೇನಾಗ ದುಡ್ಡು ಹಾಕ್ಕೊಂಡು ಹೋದ ಅವನು. ಅದಕ್ಕೆ ಅವನು ಮಧ್ಯಾಹ್ನ ಬರ್ತೀನಿ ಅಂತ ಹೇಳೋದ. ಅದಕ್ಕೆ ಮಧ್ಯಾಹ್ನ ಅವ್ನಿಗೊಂದು ಸ್ವಲ್ಪ ಮಧ್ಯಾಹ್ನ ಬಂದು ಊಟ ಮಾಡ್ತಾನೆ ಅಂದ್ಬಿಟ್ಟು ನಾನು ಸ್ವಲ್ಪ ಹಪ್ಳ ಏನಾದ್ರು ತೇಲ್ಸೋಣ ಅಂತ ಇವಾಗ ಪೂಜೆ ಮಾಡೋಣ ಅಂತ ಪೂಜೆ ಮಾಡೋಕ್ಕೆ ಬಂದೆ. ಕಾಯಿ ಒಡೆದು ಪೂಜೆ ಮಾಡಿರಲಿಲ್ಲ ಆವಾಗಲೇ. ಈಗ ಎಡೆ ಇಟ್ಬಿಟ್ಟು ದೇವ್ರಿಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ.
ದೇ ಪೂಜೆ ಮಾಡಿದ್ರೆ ಮತ್ತು ದೇವ್ರಿಗೆ ಎಡೆ ಹಿಡ್ದಲೇ ಪೂಜೆ ಮಾಡೋಕ್ಕೆ ಮನಸ್ಸೇ ಬರೋಲ್ಲ. ಅದಕ್ಕೋಸ್ಕರನೇ ನಾನು ಸುಮ್ಮನೆ ದೀಪ ಹಚ್ಬಿಟ್ಟು ಹೋಗಿದ್ದೆ ಅಷ್ಟೇ. ಹಬ್ಬದಲ್ಲಿ ಮನೇಲಿ ಪೂಜೆ ಮಾಡಿದ್ರೆ ಎಷ್ಟು ಒಂದು ಏನೋ ಒಂದು ಮನ್ಸಿಗೆ ನೆಮ್ಮದಿ. ಆಮೇಲೆ ದೇವ್ರಿಗೆ ಒಂದು ಸ್ವಲ್ಪ ಪ್ರಸಾದ ಇಟ್ಬಿಟ್ಟು ನಾವು ಪೂಜೆ ಮಾಡಿದ್ರೆ ಏನೋ ಒಂದು ಮನ್ಸಿಗೆ ಮನಸ್ಸಿಗೆ ಏನೋ ಒಂದು ಸಮಾಧಾನ, ಮತ್ತು ಏನೋ ಒಂದು ಎನರ್ಜಿ ಮನೆಯಲ್ಲಿ. ಅಂದರೆ ಒಂದು ಏನೋ ಮನ್ಸು ಮನ್ ಮನೇಲೆಲ್ಲ ಏನೋ ಒಂಥರ ಚೆನ್ನಾಗಿರುತ್ತೆ. ನನಗೆ ಈ ಥರ ಎಲ್ಲ ಮುಂದೆಗಡೆ ಎಲ್ಲ ಈ ಥರ ಎಲ್ಲ ದೇವ್ರ ಫೋಟೋನೇ, ಅಂದರೆ ದೇವ್ರ ರೂಮ್ ಇದ್ದರೆ ಚೆನ್ನಾಗಿರೋದು ನಮಗೆ. ದೇವ್ರ ರೂಮ್ ಇಲ್ಲ. ಈ ಥರ ಸುಮ್ಮನೆ ಕಟ್ಟಿದ್ದೀನಿ ಈ ಥರ ಎಲ್ಲ. ದೇವ್ರ ರೂಮ್ ಇದ್ದರೆ ಚೆನ್ನಾಗಿರೋದು ನೋಡಿ. ಈ ಥರ ಅಲಂಕಾರ ಮಾಡಿದ್ದೀನಿ. ತೋರಣ ನಾನು ಬೆಳಗ್ಗೆ ಕಟ್ಟಿದ್ದು ಫೋಟೋದ ಹತ್ರ ಚೆನ್ನಾಗಿ ಕಾಣಿಸ್ತಾಯ್ತಾ. ಚಾಮುಂಡೇಶ್ವರಿಗೂ ಬೇವಿನ ಸೊಪ್ಪು ಇಟ್ಟಿದ್ದೀನಿ ಸ್ವಲ್ಪ ಫೋಟೋಕ್ಕೆ. ರಾಯರ ಫೋಟೋ ಮೇಲ್ಗಡೆ ಇಟ್ಟಿದ್ದೀನಿ, ಕೆಳಗಡೆ ಸೈಡಲ್ಲಿ ಇಟ್ಟಿದ್ದೆ. ನಾನು ವೀಡಿಯೋದಲ್ಲೆಲ್ಲ ನೋಡಿರ್ತೀರ, ಇವಾಗ ಸೈ ಮೇಲಿಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತೈತಾ? ಮೇಲ್ಗಡೆ ಇಟ್ಟಿದ್ದೀನಿ ರಾಯರ ಫೋಟೋ. ಈ ಕಡೆ ಅಪ್ಪು ಅಣ್ಣ ಎಷ್ಟು ಚೆನ್ನಾಗಿ ನಗ್ತಾವ್ರೆ, ಅವ್ರು ಯಾವಾಗಲೂ ನಗ್ತಾ ಇರ್ತಾರೆ. ನಮ್ಮ ಮನೇಲಿ ಅವ್ರು ನಗೋದೇ ಒಂದು ಚೆಂದ, ಚೆನ್ನಾಗಿ ಕಾಣಿಸ್ತಾರೆ ನೋಡಿ. ನನಗೆ ಅವ್ರನ್ನ ಇಟ್ಟಿದ್ದೀನಿ ನಮ್ಮ ಮನೆಯಲ್ಲಿ. ನನಗೆ ಏನಾದರೂ ಒಂದು ಸ್ವಲ್ಪ ಇಡಬಾರ್ದು ಅನ್ನೋದು ನಮ್ಮ ಮನಸ್ಸಲ್ಲೇ ಬಂದಿಲ್ಲ. ನನಗೆ ಅದೊಂದು ಖುಷಿ. ಅಂದರೆ ಬೇರೆಯವ್ರ ಫೋಟೋ ಎಲ್ಲ ಈ ಥರ ಇಡ್ತೀವಿ ಹೆಂಗೋ ಗೊತ್ತಿಲ್ಲ, ಆದರೆ ಅಪ್ಪಣ್ಣನ ಫೋಟೋ ಮನ್ ಈಚೆ ತೆಗಿಬೇಕು ಅನ್ನೋದೇ ನನ್ನ ಮನಸ್ಸಲ್ಲಿ ಇದುವರೆಗೂ ಬಂದಿಲ್ಲ. ಅದೇನೋ ಗೊತ್ತಿಲ್ಲ. ಅವ್ರ ಫೋಟೋ ಇಟ್ಟು ಯಾವತ್ತು ತಂದು ನಮ್ಮ ಮನೇಲಿ ಪೂಜೆ ಮಾಡೋಕೆ ನಿಂತನೋ ಅವತ್ತಿನಿಂದಲೂ ಅವ್ರ ಫೋಟೋ ತೆಗ್ದು ಆಚೆ ಇಡಬೇಕು ಅಂತ ನನಗೆ ಅನ್ಸೋದೇ ಇಲ್ಲ. ಸೈಡಿಗೂ ಸಹ ನಾನು ತೆಗ್ದಿಡೋಕ್ಕೆ ನನಗೆ ಮನ್ಸು ಬರೋಲ್ಲ. ಅದೇನೋ ಗೊತ್ತಿಲ್ಲ, ಅದು ನಮಗಂತೂ ಗೊತ್ತಿಲ್ಲ. ಏನೋ ಒಂದು ಪ್ರೀತಿನ ಅಭಿಮಾನನ ಯಾ ಇವೆಲ್ಲ ಯಾವುದೋ ಜನ್ಮದ ಋಣಗಳ ಏನೋ ಗೊತ್ತಿಲ್ಲ ನಮಗೆ, ಆದ್ರೂ ನಾವು ಇಟ್ಟಿದ್ದೀವಿ ಅಷ್ಟೇ. ನೋಡಿ ಈ ಥರ ಹೆಸ್ರುಬೇಳೆ ಮತ್ತು ಇದು ಹೆಸ್ರುಬೇಳೆ ರೆಡಿ ಮಾಡಿದೆ, ಕೋಸಂಬರಿ, ಆಮೇಲೆ ಇದು ಒಬ್ಬಟ್ಟಿನ ಸಾರು ಸಿಮ್ ಕಮ್ಮಿನೇ ಮಾಡಿದ್ದೀನಿ ಸ್ವಲ್ಪ. ಆಮೇಲೆ ಇದು ಒಬ್ಬಟ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ ಒಬ್ಬಟ್ಟುಗಳು, ಒಂದು ಹತ್ತು ಒಬ್ಬಟ್ಟು ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ಮಾಡಿಲ್ಲ. ಆಮೇಲೆ ಇದು ಆಲೂಗೆಡ್ಡೆ ಪಲ್ಯ, ಇದು ಅಂದರೆ ನನ್ನ ಮಗಂಗೆ ತುಂಬ ಇಷ್ಟ, ಅದಕ್ಕೆ ಮಾಡಿದೆ. ಇದು ಕಾಳುಳಿ, ಇದು ಸಿಂಪಲ್ಲಾಗಿ ಮಾಡಿದ್ದೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗುತ್ತೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಮ್ಮ ಯುಗಾದಿ ಹಬ್ಬದ ನಮ್ಮ ಮನೆಯಲ್ಲಿ ಸ್ಪೆಷಲ್, ಯುಗಾದಿ ಹಬ್ಬದ್ದು ಸ್ಪೆಷಲ್ ಇದು. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.